ಕ್ಷೇತ್ರದಲ್ಲಿರುವ ಒಟ್ಟು ಮತದಾರರು ಎಷ್ಟು ಸರ್?
ಟೋಟಲ್ ಎರಡು ಲಕ್ಷದ ಹನ್ನೆರಡು ಸಾವಿರ ಮತದಾರರಿದ್ದಾರೆ.
ಹ್ಮ್ ಓಕೆ.
ಅದರಲ್ಲಿ ಪುರುಷರು ಸಮಾನಾಂತರವಾಗಿದ್ದಾರೆ.
ಹ್ಮ್ ಹ್ಮ್
ಅದಕ್ಕಿಂತ ಸುಮಾರು ಎರಡು ಲಕ್ಷ ಐವತ್ತು ಸಾವಿರ ಐವತ್ತ ಆರು ಸಾವಿರ ಜನ ಮಹಿಳೆಯರಿದ್ದಾರೆ.
ಹ್ಮ್ ಓಕೆ.
ಮಿಕ್ಕಿದ ಪುರುಷರಿದ್ದಾರೆ. ಐವತ್ತಾರು ಸಾವಿರ ಜನ, ಸರಿ ಒಂದು ಲಕ್ಷ ಎರಡು ಸಾವಿರ ಜನ ಮಹಿಳೆಯರಿದ್ದಾರೆ.
ಹ್ಮ್ ಹ್ಮ್ jayanagarದಲ್ಲಿ ಒಟ್ಟು ಎಷ್ಟು ಕಿಲೋಮೀಟರ್ ರಸ್ತೆ ಇದೆ ಸರ್?
jayanagarದಲ್ಲಿ ಒಟ್ಟಾರೆ ಮೇಜರ್ ರಸ್ತೆಗಳು ಸುಮಾರು ಒಂದು
ಹ್ಮ್
ಮೂವತ್ತ ಎರಡು ಕಿಲೋಮೀಟರ್ ಎಲ್ಲ ಸೇರಿಸಿದ್ರೆ ಮೂವತ್ತೆರಡು ಕಿಲೋಮೀಟರ್ ಆಗುತ್ತೆ.
ಹ್ಮ್
ಸಾವಿರದ ನೂರ ಹದಿನಾರು ರಸ್ತೆಗಳು ಬರ್ತಾ ಇದೆ, ಅರವತ್ತೆರಡು ಪಾರ್ಕ್ ಬರ್ತಾ ಇದೆ, ಮತ್ತೆ ಮೂರು ನಾಲ್ಕು ಆಟದ ಮೈದಾನ ಇದೆ, ಮೂರು ಬಿ ಬಿ ಎಂ ಪಿ ಆಟದ ಮೈದಾನ, ಒಂದು ಯುವಜನ ಎರಡು ಯುವಜನ ಸೇವೆ ಆಟದ ಮೈದಾನ, ಟೋಟಲ್ ಐದು ಆಟದ ಮೈದಾನ ನಮ್ಮ jayanagarದಲ್ಲಿ ಬರ್ತಾ ಇದೆ.
ಹ್ಮ್ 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 ಓಕೆ. ಹ್ಮ್ ಹ್ಮ್
ನಮಗೆ ಒಂದು ಸ್ವಿಮ್ಮಿಂಗ್ ಪೂಲ್ ಇದೆ, ಮತ್ತೆ ಒಂದು ಚಿಲ್ಡ್ರನ್ ಪ್ಲೇ ಇದೆ, ಎದುರುಗಡೆ ಒಂದು ಚಿಲ್ಡ್ರನ್ ಪ್ಲೇ ಗ್ರೌಂಡ್ ಬೇರೆ ಒಂದು ಮಾಡಿದ್ದೀವಿ.
ಓಕೆ. ಹ್ಮ್ ಹ್ಮ್ ಓಕೆ.
ನಾನು ಕಾರ್ಪೊರೇಟರ್ ಆದಾಗಲೇ ಮಾಡಿದ್ದೆ. ಇಷ್ಟು jayanagar ಕ್ಷೇತ್ರದಲ್ಲಿದೆ. ಒಂದು ಕಾಂಪ್ಲೆಕ್ಸ್ ಇದೆ, ಅರವತ್ತೆರಡು ಪಾರ್ಕ್ ಬರ್ತದೆ, ಸಣ್ಣ ಪುಟ್ಟ ಎಲ್ಲ ಸೇರಿಸಿ, ಸಣ್ಣ ಪುಟ್ಟ ಸೇರಿಸಿ ಅರವತ್ತೆರಡು ಪಾರ್ಕ್ ಬರ್ತದೆ.
ಹ್ಮ್ ಎಷ್ಟು ಪಾರ್ಕ್ಗಳಿದೆ? ಅರವತ್ತೆರಡು ಪಾರ್ಕ್. ಹಾ ಹಾ ಹ್ಮ್ ಎಷ್ಟು ದೇವಾಲಯಗಳಿದೆ ಸರ್?
ಬೃಹದಾಕ ಮೇನ್ ಮೇನ್ ನಮಗೆ ದೇವಸ್ಥಾನ ರಾಯಗುಡ್ಡ ದೇವಸ್ಥಾನ, jayanagar ಫೋರ್ತ್ ಬ್ಲಾಕು, ಈ ಥರ ಲೆಕ್ಕ ಹಾಕೊಂಡು ಸುಮಾರು ಹನ್ನೆರಡು ಹದಿಮೂರು ದೊಡ್ಡ ದೊಡ್ಡ ದೇವಸ್ಥಾನಗಳು ಬರುತ್ತೆ.
ಹಾ ಹಾ ಓಕೆ.
ನಾನು ಶಾಸಕರಾದ ಮೇಲೆ ಎಲ್ಲ ದೇವಸ್ಥಾನಗಳಿಗೆ ಈಗಾಗಲೇ ಮೂರು ಮೂರು ಲಕ್ಷ ಐದೈದು ಲಕ್ಷ ರೂಪಾಯಿ ಘೋಷಣೆಯನ್ನು ಮಾಡಿದ್ದೀವಿ.
ಹಾ ಹ್ಮ್ ಓಕೆ.
ಸುಮಾರು ಹದಿಮೂರು ಹದಿನೈದು ದೇವಸ್ಥಾನಗಳಿಗೆ ಸಣ್ಣ ಪುಟ್ಟ ಸೇರಿಸಿ ಆ ದೇವಸ್ಥಾನಕ್ಕೆಲ್ಲ ನಾವು ಈ ಮಾರಮ್ಮ ಟೆಂಪಲ್ ಇದೆ, ಕರಿಮಾರಿ ಅಂತೆಲ್ಲ ಸೇರಿಸ್ಬಿಟ್ಟು ಒಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ದೇವಸ್ಥಾನಗಳು.
ಹಾ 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 ಹ್ಮ್ ಓಕೆ. ಮಾಲ್ಗಳು, ಶಾಪಿಂಗ್ ಕಾಂಪ್ಲೆಕ್ಸ್ಗಳಂತ ಎಷ್ಟಿದೆ ಸರ್?
ಶಾಪಿಂಗ್ ಕಾಂಪ್ಲೆಕ್ಸು ನಾನು ಹೋಗೋದೇ ಇಲ್ಲ.
ಓಕೆ.
ಎರಡು ಕಾಂಪ್ಲೆಕ್ಸ್ ಬರುತ್ತೆ.
ಹಾ
ಒಂದು jayanagar ಫೋರ್ತ್ ಬ್ಲಾಕಲ್ಲಿ ಒಂದು ನಮ್ಮದು ನಮ್ಮದೇ ಕಾಂಪ್ಲೆಕ್ಸ್ ಇದೆ, B B M P complex.
ಹ್ಮ್
ಎರಡನೇದು ಒಂದು ಮಂತ್ರಿ ಮಾಲ್ ಇದೆ.
ಹ್ಮ್ ಓಕೆ.
ಇದೊಂದು ಮೂರು ಮೂರು ಕಾಂಪ್ಲೆಕ್ಸ್ಗಳಿದೆ ಮಾಲ್ಗಳು.
ಎಷ್ಟು ಬಸ್ ಸ್ಟಾಪ್ ಇದೆ ಸರ್?
ಅಯ್ಯೋ, ಬಸ್ ಸ್ಟಾಪ್ಗಳಿಗೆಲ್ಲ ತೆಗೆದುಬಿಟ್ಟಿದ್ದಾರೆ.
<laughs>
ಒಂದು ಬಸ್ ಸ್ಟಾಪ್ಗಳು ಒಂದು ಇಪ್ಪತ್ತ ಏಳು ಬಸ್ ಸ್ಟಾಪ್ ಬರುತ್ತೆ ಎಲ್ಲ ಸೇರಿಸಿ.
ಓಕೆ.
ನಾನು ಸರ್ವೆ ಮಾಡಿಸಿದ್ದೀನಿ ಮೊನ್ನೆ.
ಹ್ಮ್ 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 ಓಕೆ.
ಯಾಕೆ ಸರ್ವೆ ಮಾಡಿಸಿದ್ದೀನಿ ಅಂತಂದರೆ ಎಮ್ ಎಲ್ ಎ ಫಂಡಿಂದ ಬಸ್ ಸ್ಟ್ಯಾಂಡ್ ಕಟ್ಟೋದಕ್ಕೆ ಯಾವ ಒಡೆದೋಗಿದೆ ಆ ಥರದ್ದು ಯಾವ ಒಂದು ಮಾಡಿಸಿದ್ದೀನಿ. ಆ ಥರ ಇನ್ನೂ ನಮಗೆ ಮಾಡಬೇಕು ಅಂತ ಇದೆ.
ಹ್ಮ್
ಈಗಾಗಲೇ ನಾನು ಗೆದ್ದ ಮೇಲೆ ಇವಾಗ ಸಮುದಾಯ ಭವನಗಳು ಸುಮಾರು ಐದಾರು ಸಮುದಾಯ ಭವನಕ್ಕೆ ನಾನು ದುಡ್ಡು ಕೊಟ್ಟಿದ್ದೀನಿ.
ಹ್ಮ್
ನಾನು ನಮ್ಮ ಎಮ್ ಎಲ್ ಎ ಫಂಡ್ ಏನು ಬರುತ್ತೆ, ಎಮ್ ಎಲ್ ಎ ಫಂಡಲ್ಲಿ ರಾಯಗುಡ್ಡ ಸ್ಲಮ್ಸ್, ನೀವು ಸ್ಲಮ್ಸ್ ಕೇಳಿಲ್ಲ, ರಾಯ್ ಸ್ಲಮ್ಸು ವೆರಿ ಮುಖ್ಯ jayanagarದಲ್ಲಿ.
ಹ್ಮ್ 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 ಹೌದು ಹೌದು ಸರ್, ಹೌದು ಹೇಳಿ.
ಬರೀ ನಾವು ಅಫಿಷಿಯಲ್ಲು ಮಾಲ್ಗಳು ಕೇಳ್ತೀವಿ, ಈ ಸ್ಲಮ್ಸ್ ಕೂಡ ಕೂಡ ನಮಗೆ ಸುಮಾರು ಏಳು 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 ಸ್ಲಮ್ ಬರುತ್ತೆ.
ಹ್ಮ್ ನನ್ ನೆಕ್ಸ್ಟ್ ಕ್ವೆಶನ್ ಅದೇ ಇತ್ತು, ನೀವು ಅದನ್ನೇ ಹೇಳಿದ್ರಿ.
ಅದರಲ್ಲಿ ಆಲ್ರೆಡಿ ಮೂರು ನಾಲ್ಕು ಕಡೆ ಸಮುದಾಯ ಭವನನ ಕಟ್ತಾ ಇದ್ದೀವಿ.
ಓಕೆ.
ಬಡವರಿಗೆ ಒಂದು ಒಳ್ಳೇದಾಗಲಿ ಅಂತ ಒಂದು ಸಮುದಾಯ ಭವನ, ಅಫಿಷಿಯಲ್ ಏರಿಯಾದಲ್ಲಿ ಲೈಬ್ರರಿ ಕಟ್ಟುವಂಥದ್ದು, ಈ ಅಸೋಸಿಯೇಷನ್ಗೆ ನಾವು ದುಡ್ಡು ಕೊಟ್ಟು ಬಿಲ್ಡಿಂಗ್ ಕಟ್ಟುವಂಥದ್ದು, ಶಟ್ಲ್ ಬ್ಯಾಡ್ಮಿಂಟನ್ ಅಲ್ಲಿ ಒಂದು ಮಾಡಿದ್ದೀವಿ, ಒಂದು ಓಪನ್ ಮಾಡ್ತಾ ಇದ್ದೀವಿ.
ಹ್ಮ್ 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 ಹ್ಮ್
ಈ ಥರ ಅನೇಕ ಕಾರ್ಯಚಟುವಟಿಕೆ ಜಿ ವಿ ಕೆ ಮಾಡ್ತೀವಿ.
ಹ್ಮ್ ಹ್ಮ್ ಎಷ್ಟು ಸ್ಕೂಲು ಕಾಲೇಜ್ಗಳಿದೆ ಸರ್?
ಮೇಡಮ್, ಹೈಯೆಸ್ಟ್ ನಮ್ಮದು ವೆಬ್ ಹಬ್ಬ ಅಂತ ಅಂತಂತಂದ್ರೆ ಎರಡೇ, ಒಂದು ಗೋಲ್ಡು, ಒಂದು ಸ್ಕೂ ಕಾಲೇಜ್ಗಳು.
ಹ್ಮ್ ಓಕೆ ಓಕೆ
ಸುಮಾರು ಒಂದು ಹದಿನೇಳು ಒಳ್ಳೊಳ್ಳೆ ಕಾಲೇಜ್ಗಳು ಬರ್ತದೆ ನಮಗೆ. ನಮ್ಮ ಸರ್ಕಾರಿ ಶಾಲೆಗಳೇ ಕಡಿಮೆ, ಬರೀ ಪ್ರೈವೇಟ್ ಶಾಲೆಗಳು ಜಾಸ್ತಿ ಇದೆ.
ಹ್ಮ್ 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 ಓಕೆ ಹ್ಮ್ ಹ್ಮ್
ವಿಜಯ ಕಾಲೇಜ್ ಇದೆ, ವಿಜಯ ಜೂನಿಯರ್, ಆ ಥರ ಎಲ್ಲ ವಿ ಟಿ ತಗೊಂಡ್ರೆ ಮಿಡ್ಲ್ ಕ್ಲಾಸ್ ಕಾಲೇಜ್ಗಳು ಒಂದು ಒಂದು ಇಪ್ಪತ್ತ ಆರು ಇಪ್ಪತ್ತೇಳು ಕಾಲೇಜ್ಗಳು ಬರುತ್ತೆ.
ಹ್ಮ್ ಹ್ಮ್
ಒಂದು ಗೌರ್ಮೆಂಟ್ ಶಾಲೆಗಳೇ ಒಂದು ಆರು ಗೌರ್ಮೆಂಟ್ ಶಾಲೆಗಳು ಬರುತ್ತೆ ನಮಗೆ.
ಹ್ಮ್
ಮತ್ತು ಇನ್ನು ಲೈಬ್ರರಿ ಒಂದು ಮಾಡಿದ್ದೀವಿ.
ಹ್ಮ್
ಅಲ್ಲಿ ನಾವು ಉಚಿತವಾಗಿ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಮಕ್ಕಳಿಗೆ ಉಚಿತವಾಗಿ ನಾವು ಟ್ಯೂಷನ್ ಕೊಡ್ತಾ ಇದ್ದೀವಿ. ನಾವು ಅಲ್ಲಿ ಈಗಾಗಲೇ ಕೊಡ್ತಾ ಇದ್ದೀವಿ, ನಾವು ಶುರು ಮಾಡಿದ್ವಿ, ಕೊಡೋಕೆ ಶುರು ಮಾಡಿದ್ವಿ.
ಹ್ಮ್ ಹ್ಮ್ Yes sir, okay.